ನಾನು ಸುಮಾರು ಎರಡು ಮೂರು ವರ್ಷ ಆಯ್ತು ನಾನು ಬರ್ತಾ ಇದ್ದೀನಿ ಕಾರ್ಯಕ್ರಮಕ್ಕೆ. ಪ್ರತಿ ವರ್ಷ ಕೂಡ ಈ ಸಿಂದಗಿ ಪಟ್ಟಣದೊಳಗೆ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ ನೀವು ನೀವೆಲ್ಲ ಹ್ಯಾಂಗೆ ಮಾಡ್ತಾಯಿದ್ರಿ ಅಂತಂದ್ರೆ ನಿಮ್ಮ ಮನೆಯ ಕಾರ್ಯಕ್ರಮ ಅಂತ ತಿಳ್ಕೊಂಡು ನೀವು ಕಾರ್ಯಕ್ರಮ ಮಾಡುತ್ತಿರೋ ನಮ್ಗೆ ಭಾಳ ಖುಷಿಯಾಗ್ಯದ. ಇಲ್ಲಿವರೆಗೆ ಸಮಸ್ತರು ಭಾಳ ಸುಂದರವಾಗಿ ಮಾತನಾಡ್ಯಾರ, ಎಲ್ಲರೂ ಕೂಡ ತಮ್ಮ ತಮ್ಮ ವಿಷಯಗಳನ್ನು ಭಾಳ ಸುಂದರವಾಗಿ ಮಾತನಾಡ್ಯಾರ. ನಿಜವಾಗಿ ಕೂಡ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಪುರಾಣವನ್ನು ತಾವೆಲ್ಲ ಕೇಳಿರಿ. ಹೇಮರೆಡ್ಡಿ ಮಲ್ಲಮ್ಮ ಅಂದರೆ ತಾಳ್ಮೆಗೆ ಇನ್ನೊಂದು ಹೆಸರೇ ಹೇಮರೆಡ್ಡಿ ಮಲ್ಲಮ್ಮ ಅಂತಂದರೂ ಕೂಡ ತಪ್ಪಾಗಂಗಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ತಾಳ್ಮೆ ಬೇಕಂತ ಪುರಾಣ ಕೇಳಿದ್ರೆ ಗೊತ್ತಾಗುತ್ತೆ. ತಾಳ್ಮೆ, ಶಾಂತಿ, ಸಮಾಧಾನ ಬಹಳಷ್ಟು ಅವಶ್ಯವಾದಗಳು. ನೀವೆಲ್ಲ ನೆನಪಿಟ್ಕೊಳ್ರಿ, ಜೀವನದೊಳಗೆ ಕಷ್ಟಗಳು ಬರ್ತಾವ. ಕಷ್ಟಗಳು ತಿಳಿದ ಮಹಾತ್ಮರಿಗೂ ಕೂಡ ಬಿಟ್ಟಿಲ್ಲ, ಯಾರಿಗೂ ಕೂಡ ಬಿಟ್ಟಿಲ್ಲ. ಕಷ್ಟ ಬಂದಾಕ ಹ್ಯಾಂಗಿರ್ಬೇಕಪ್ಪ ಅಂತಂದ್ರೆ ಭಾಳ ಶಾಂತಿ, ಸಮಾಧಾನ, ತಾಳ್ಮೆಯಿಂದ ಇರ್ಬೇಕಂತ ಶಾಸ್ತ್ರ ಹೇಳ್ತದೆ. ಒಮ್ಮೆ ಏನಾಗಿತ್ತು ಅಂತಂದರೆ, ಭಗವಂತನಿಗ ಶನಿ ಭೇಟಿಯಾದ, ಶಿವನಿಗ ಶನಿ ಭೇಟಿಯಾದ. ಭೇಟಿಯಾದಿ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ಹೇಳ್ತಾನ, ಯಪ್ಪ ನಾಳೆಗ ನಿಂದ ಸಾಡೆ ಸತಿ ಚಾಲು ಆಗ್ತದ, ನಾಳೆಗ ಸಾಯಂಕಾಲ ಐದು ಗಂಟೆಗೆ ನಾನು ನಿನಗೆ ಬರ್ ನಿನಗೆ ಬರ್ತೀನಿ, ನೀ ತಯಾರಿರು ಅಂತಂದ. ಆಗ ಶಿವ ಅಂದ, ನನಗೆ ಸಾಡೆ ಸಾತಿ ಅಂದ್ರೆ ನನಗೆ ಸ ನನಗೆ ಶನಿ ಬರಬೇಕಾದ್ರೆ ನಿನಗೆ ಅಧಿಕಾರ ಕೊಟ್ಟವ್ರು ಯಾರು ಅಂತ ಕೇಳ್ದ. ಯಪ್ಪ ನೀನೇ ಕೊಟ್ಟಿದ್ದಲ್ಲ, ನಾ ಯಾವಾಗ ಕೊಟ್ಟಿ, ನೀನು ಏನು ಹೇಳಿದಿ? ಯಾರು ಕರ್ಮ ಮಾಡ್ತಾರ ಆ ಕರ್ಮದ ಫಲ ಅವ್ರಿಗೆ ನೀ ಪ್ರತಿಯೊಬ್ಬರಿಗೂ ಕೂಡ ನೀ ನೀ ಬಂದು ಅವರಿಗೆ ನಿನ್ನ ಕೆಲಸವನ್ನು ಮಾಡಬೇಕಂತ ನೀ ಹೇಳಿದಿ, ನಿನ್ನ ಕರ್ಮ ಆಗ್ಯದ, ನಾಳೆಗೆ ನಾ ಐದು ಗಂಟೆಗೆ ಬರ್ತೀನಿ ತಂದ. ಆಗ ಶಿವ ಅಂದ, ನೀ ನನಗೆ ನನಗೇನು ಮಾಡ್ಲಿಕ್ಕಾಗ್ತದ, ನೀ ಶನಿಗರ್ತನ, ನೀ ನನಗೇನು ಮಾಡೋಕ್ಕಾಗ್ತದ, ನನಗೇನು ಮಾಡೋಕ್ಕಾಗಂಗಿಲ್ಲ, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತಂದವ. ಇಲ್ಲಪ್ಪ ನಾಳೆಗೆ ಅಯ್ಯೋ ಐದು ಗಂಟೆಗೆ ನಾ ಬರ್ತೀನಿ ಅಂತ ಅದಿಷ್ಟೇ ಅಂದು ನಮಸ್ಕಾರ ಮಾಡಿ ಶನಿ ಹೋಗ್ಬಿಟ್ಟ. ಈ ಕಡೆ ಶಿವ ಕೈಲಾಸಕ್ಕೆ ಬಂದ. ಕೈಲಾಸ ಬಂದ ತಕ್ಷಣ ಹೆಂಡತಿ ಕರೆದ. ಹೆಂಡತಿ ಯಾರು? ಶಿವನ ಹೆಂಡತಿ ಹೆಸರೇನು? ಪಾರ್ವತಿ. ಶಿವ ಕೈಲಾಸಕ್ಕೆ ಬಂದ. ಕೈಲಾಸ ಬಂದ ತಕ್ಷಣ ಪಾರ್ವತಿ ಕರೆದ. ಪಾರ್ವತಿ ಕರೆದ ಹೇಳ್ತಾನ, ನಿನ್ನ ಎರಡೂ ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಹೋಗು ತಂದ. ತವ್ರ ಮನೆಗೆ ಕಳಿಸ್ದ. ತನ್ನ ಕೊಳ್ಳಾಗಿರುವಂತಹ ಸರ್ಪವನ್ನು ತೆಗೆದಿಟ್ಟ, ಕೊಳ್ಳಾಗಿರುವಂಥ ರುದ್ರಾಕ್ಷಿ ಕೂಡ ತೆಗೆದಿಟ್ಟ.
ಅಷ್ಟೇ ಅಲ್ಲ, ಮೈ ಮೇಲಿರುವಂಥ ಚರ್ಮದ ಬಟ್ಟಿ ಕೂಡ ತೆಗೆದಿಟ್ಬಿಟ್ಟ. ತೆಗೆದಿಟ್ಟು ಒಂದು ಕಲ್ಲಿನ ಮೇಲೆ ಆರಾಮ್ ಕುತ್ಕೊಂಡ. ಹ್ಯಾಂಗೆ ಕುತ್ಕೊಂಡ ಅಂತಂದ್ರೆ ಕಣ್ಣು ಮುಚ್ಚದ. ಸುಮಾರು ಒಂದೇ ಜಾಗಿನೊಳಗ ಏಳೂವರೆ ವರ್ಷ ತನಕ ಸುಮ್ಮ ಕುಂತ, ಯಾರ ಜೋಡಿ ಮಾತಾಡ್ಲಾರ್ದೆ, ಯಾರಿಗೂ ಕೂಡ ಅಲ್ಲಾರ್ದೆ, ಯಾರಿಗೇನು ಅಲ್ಲಾರ್ದಂಗೆ ಸುಮ್ಮ ಕುಂತ. ಏಳೂವರೆ ವರ್ಷ ಆಯಿತು. ಏಳೂವರೆ ವರ್ಷ ಆದ ಬಳಿಕ ಶನಿ ಹತ್ತು ನಿಮಿಷ ಆದ ಬಳಿಕ ಶನಿ ಬಂದ. ಬಂದು ನಮಸ್ಕಾರ ಮಾಡ್ತಾನ. ನಮಸ್ಕಾರ ಮಾಡಿ ಯಪ್ಪ ಕಣ್ಣು ತೆರೆಯ ತಂದ. ಈ ಭಗವಂತ ಕಣ್ಣು ತೆರೆದ. ಆಗ ಕಣ್ಣು ತೆರೆದ ಅಂದ, ನೀ ನನಗೇನು ಮಾಡಿದೆವು, ನನಗೇನು ಮಾಡೋಕ್ಕಾಗಲಿಲ್ಲ ಅಂತಂದ. ಆಗ ಶನಿ ಅಂದ, ಯಪ್ಪ ನಾ ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ, ನನ್ನ ಕೆಲಸ ನಾ ಮಾಡೀನಿ, ಏನು ಮಾಡಿದಿ? ನಿಂದಿಂದ ಏಳೂವರೆ ವರ್ಷ ನಿನ್ನ ಹೆಂಡತಿ ಮಕ್ಕಳನ್ನು ದೂರ ಮಾಡ್ದವು ನಾನೇ. ಅಷ್ಟೇ ಅಲ್ಲ, ನಿನ್ನ ಕೊಳ್ಳಾಗಿರುವಂಥ ಹಾವು ದೂರ ಇಟ್ಟು ಅಂದ್ರೆ ಸರ್ಪ ದೂರ ಇಟ್ಟವು ನಾನೇ, ನಿನ್ನ ಕೊಳ್ಳಾಗಿರುವಂಥ ರುದ್ರಾಕ್ಷಿ ದೂರ ಇಟ್ಟವು ನಾನೇ, ನಿನ್ನ ಮೈ ಮೇಲಿರುವಂಥ ಬಟ್ಟಿ ತೆಗೆದು ಸಿಡ್ಸವ್ ನಾನೇ. ಅಷ್ಟೇ ಅಲ್ಲ, ಒಂದೇ ಜಾಗದೊಳಗೆ ಏಳೂವರೆ ವರ್ಷ ತನಕ ಯಾರ ಜೋಡಿ ಮಾತಾಡಾರ್ದಂಗೆ ತಾಳ್ಮೆಯಿಂದ ಏಳೂವರೆ ಏಳು ವರ್ಷ ಏಳೂವರೆ ವರ್ಷ ತನಕ ಕಣ್ಣು ಮುಚ್ಚಿ ಕುತ್ತ ಕುಂಡ್ಸಂಗ ಯಾರು ನಿನ್ನ ಕುಣ್ಸ್ಯಾರ ಅಂದ್ರೆ ನಾನೇ ಅಂತ ಕಾಲು ಬಿದ್ದತ್ತ. ಯಾಕೆ ಈ ಮಾತನ್ನು ಹೇಳ್ತಾ ಇದೀನಿ ಅಂತಂದ್ರೆ, ಕಷ್ಟಗಳು ಯಾರಿಗೆ ಬಿಟ್ಟಿಲ್ಲ, ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ. ಕಷ್ಟ ಬಂದಾಕ್ರೆ ಹ್ಯಾಂಗೆ ಬಿರ ಇರ್ಬೇಕಪ್ಪ ಅಂತಂದ್ರೆ, ಹ್ಯಾಂಗೆ ಭಗವಂತ ಕೂತಿದಲ್ಲ ಭಾಳ ತಾಳ್ಮೆಯಿಂದ ಸಮಾಧಾನದಿಂದ ಹ್ಯಾಂಗೆ ಕೂತಿದಲ್ಲ ಹ್ಯಾಂಗೆ ಮನುಷ್ಯ ಕೂಡ್ಬೇಕು. ಮತ್ತು ಮನುಷ್ಯ ಕೂಡ್ಬೇಕಂದ್ರೆ ಕಷ್ಟ ಬಂದಾಕ್ರೆ ಸುಮ್ಮ ಹೋಗಿ ಕೂತಿರಿ ನೀವು ಕಲ್ಲಿನ ಮೇಲೆ, ಹಾಂಗಿಲ್ಲ. ಕಷ್ಟ ಬಂದಾಕರೆ ಭಾಳ ತಾಳ್ಮೆ ಇರ್ಬೇಕು. ಎಷ್ಟೇ ಕಷ್ಟ ತ್ರಾಸು ಬಂದರೂ ಕೂಡ ಸಮಾಧಾನದಿಂದ ಇರ್ಬೇಕು, ಅದಕ್ಕೆ ಉತ್ತರ ಕೊಡೋಂಗಿಲ್ಲ. ಇವತ್ತಿನ ದಿವಸ ಒಂದು ಮಾತನ್ನು ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದ್ರೆ, ಬೀಸುವ ದೊಣ್ಣೆಯಿಂದ ಪಾರಾದ್ರೆ ನೂರು ವರ್ಷ ಆಯುಷ್ಯ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ಯಾವುದೇ ಕಷ್ಟಗಳು ಬಂದಾಕ ನೀವು ಏನು ಮಾಡಕಪ್ಪ ಅಂತಂದ್ರೆ ಭಗವಂತನ ನಾಮಸ್ಮರಣೆ ಮಾಡ್ರಿ, ನಿಮ್ಮ ಕಷ್ಟಗಳು ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ಇವತ್ತಿನ ದಿವಸ ನಮ್ಮ ತಾಯಂದ್ರು ಭಾಳ ಜನ ಇವತ್ತಿನ ದಿವಸ ನಮ್ಮ ದೇಶದ ಸಂಸ್ಕಾರಗಳು ಸಂಸ್ಕೃತಿಗಳು ಯಾರಿಂದ ಉಳ್ದಾವ ಅಂತಂದ್ರೆ ನಮ್ಮ ಸಮಸ್ತ ತಾಯಂದ್ರು ಉಳ್ದಾವ. ಅದು ಯಾರು ಕೂಡ ಯಾರು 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 ಕೂಡ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ ಅದ. ಇವತ್ತಿನ ದಿವಸ ನಮ್ಮ ದೇಶದೊಳಗೆ ಸಂಸ್ಕಾರಗಳು ಸಂಸ್ಕೃತಿಗಳು ಉಳಿಬೇಕಾದ್ರೆ ತಾಯಂದ್ರ ಪಾತ್ರ ಭಾಳ ಅದ. ಅಷ್ಟೇ ಅಲ್ಲ, ನಮ್ಮ ಮನೆಯಾಗಿರೋ ಕೂಡ ಸಂಸ್ಕಾರ ಉಳಿಬೇಕಾದ್ರೆ ತಾಯಂದ್ರ ಕಾರಣರ. ಇವತ್ತಿನ ದಿವಸ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕಂದ್ರೆ ನೀವು ಲಾಸ್ಟ್ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಯಾಕಂದ್ರೆ ಮಕ್ಕಳು ಸುಮಾರು ನಿಮ್ಮ ಹತ್ರ ಈ ಭಾಳ ವರ್ ಬಾ ಸಣ್ಣ ಹಿಡಿದುಕೊಂಡು ದೊಡ್ಡವರಾಗಬೇಕಾದ್ರೆ ನಿಮ್ಮದಿಂದ ಬೆಳೀತಿರ್ತಾವೆ. ಆದ್ರೆ ನಮ್ಮ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಮನೆಯೊಳಗೆ ಮನೆಯೊಳಗೆ ಏನು ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಹುಡುಗರಿಗೆ ಸ್ನಾನ ಮಾಡಿಸ್ರಿ. ಈಗೇನು ಪರಿಸ್ಥಿತಿ ಆಗ್ಯದ, ಬೆಳಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡ್ತೀರಿ, ಬೆಡ್ ಕಾಫಿ ಕೊಡ್ತೀರಿ, ಬೆಡ್ ಟೀ ಕೊಡ್ತೀರಿ, ಹಂಗೆ ಕೊಡಕ್ಕೆ ಹೋಗ್ಬೇಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ. ಸ್ನಾನ ಆದ ಬಳಿಕ ಭಸ್ಮ ಹಚ್ಚಿಸ್ರಿ. ಭಸ್ಮ ಹಚ್ಚದ ಬಳಿಕ ಜಗ್ಲಿಗೆ ನಮಸ್ಕಾರ ಮಾಡ ಅಂತ ಹೇಳ್ರಿ. ಜಗ್ಲಿ ನಮಸ್ಕಾರ ಮಾಡ ಆದ ಬಳಿಕ ನಿಮ್ಮ ಊರಾಗ ಮಠ ಇದ್ರ ಗುಡಿ ಇದ್ರ ಗುಡಿಗೆ ಹೋಗಿ ನಮಸ್ಕಾರ ಮಾಡು ಅಂತ ಹೇಳ್ರಿ. ಆಮೇಲೆ ನಿಂಗೆ ಚಹಾ ಕೊಡ್ತೀನಿ, ನಿನಗೆ ನಾಷ್ಟಾ ಕೊಡ್ತೀನಿ ಅಂತ ಹೇಳ್ರಿ. ಆ ಹುಡುಗರು ಭಾಳ ಒಳ್ಳೆಯವ್ರಾಗಿ ಬೆಳೀತಾರ, ಮುಂದೆ ನಿಮ್ಗೆ ನೋಡ್ತಾರೆ. ಒಂದು ವೇಳೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಕಾಫಿ ಕುಡಿಯಾಕತ್ರಿ, ದೇವ್ರಿಗೆ ಹೋಗಲ್ ಅಲ್ಲಿಲ್ಲ, ದೇವ್ ನಮ್ಮ ಗುರುಗಳಿಗೆ ಹೋಗಿ ನಮಸ್ಕಾರ ಮಾಡತ್ ಅಲ್ಲಿಲ್ಲ ಅಂದ್ರೆ ಅವು ಹಾಗೆ ದೊಡ್ಡ ಆಗ್ತಾವ, ಹಾಗೆ ಮದುವೆ ಆಗ್ತಾವ. ಅವು ಮುಂದೆ ಬಿಜಾಪುರಕ್ಕೆ ಹೋಗ್ತಾವ, ನೀವು ಇಲ್ಲೇ ಕೂಡ. ಅವು ಎರಡೂ ಕೂಡ ಬಿಜಾಪುರಕ್ಕೆ ಹೋಗ್ತಾವ, ನೀವು ಇಲ್ಲೇ ಕೂಡ್ಬೇಕಾಗ್ತದೆ. ಅದ್ರ ಸಲುವಾಗಿ ಒಳ್ಳೆಯ ಸಂಸ್ಕಾರವಂತರಾಗಬೇಕಾದ್ರೆ ಇಂಥ ಧರ್ಮ ಏವ ಸಂಸ್ಥಾನಂ ದುಃಖಾನಂ ಶಮನೌಷಧಂ. ಎಲ್ಲಿ ಧರ್ಮ ಇರ್ತದ ಅಲ್ಲಿ ಪಾಲ್ಗೊಂಡ್ರೆ ಮಾತ್ರ ನಮ್ಮ ದುಃಖ ನಿವಾರಣೆ ಆಗ್ತದ ಅಂತ ಶಾಸ್ತ್ರ ಹೇಳ್ತದ. ಅದ್ರ ಸಲುವಾಗಿ ಇಂಥ ಧಾರ್ಮಿಕ ಕಾರ್ಯಕ್ರಮದೊಳಗೆ ನೀವು ಪ್ರತಿ ವರ್ಷ ಕೂಡ ಪಾಲ್ಗೊಂಡು ಇಂಥ ಕಾರ್ಯಕ್ರಮ ಪಾಲ್ಗೊಂಡ್ರೆ ಮಾತ್ರ ನಮ್ಮ ಬದುಕು ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಎಂಬ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ, ಏನಾದರೂ ಆಗು ಮೊದಲು ಮಾನವನಾಗಂತ ಹೇಳ್ಯಾರ. ಏನಾದರೂ ಆಗು ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ಏನಾದರೂ ಆಗು ನೀ ಬಯಸಿದಂತಾಗು ಮೊದಲು ಮಾನವನಾಗು, ಸಮಾಜ ಸೇವಕನಾಗು, ರಾಷ್ಟ್ರಭಕ್ತನೇ ಆಗು, ಏನಾದರೂ ಆಗಪ್ಪ ಮೊದಲು ಮಾನವರ ಅಂತ ಹೇಳ್ಯಾರ. ಹಿಂದೂ ಆಗು, ಮುಸ್ಲಿಮನಾಗು, ಏನಾದರೂ ಆಗು, ಮೊದಲು ಮಾನವನಾಗಬೇಕಾದ್ರೆ ನಾವು ಎಲ್ಲಿ ಬಂದು ಕೂತ್ಕೋಬೇಕಪ್ಪ ಅಂತಂದ್ರೆ ಇಂಥ ಧಾರ್ಮಿಕ ಕಾರ್ಯಕ್ರಮದೊಳಗೆ ಪಾಲ್ಗೊಂಡ್ರೆ ಮಾತ್ರ ನಾವು ಮನುಷ್ಯತ್ವ ಬರಾಕ ಸಾಧ್ಯ ಎಂಬ ಮಾತನ್ನು ತಿಳಿಸಿ, ಇವತ್ತಿನ ದಿವಸ ನಮ್ಮ ಅನೇಕ ಶಾಸಕರು ಭಾಳ ಅನೇಕ ವಿಚಾರ ಕುರಿತು ಮಾತನಾಡ್ಯಾರೆ. ಅವ್ರು ಹೇಳಿರುವಂಥ ಮಾತುಗಳು ಭಾಳ ಸತ್ಯವಾದಗಳು. ನಾವೆಲ್ಲ ವೀರಶೈವ ಲಿಂಗಾಯತರು ಎಲ್ಲರೂ ನಾವು ಒಂದೇ ಇದ್ದೀವಿ. ಯಾರು ಎಲ್ಲರೂ ಎಲ್ಲರೂ ನಾವು ಹ್ಯಾಂಗೆ ಹ್ಯಾಂಗೆ ಇರ್ಬೇಕಪ್ಪ ಅಂತಂದ್ರೆ ನಾವೆಲ್ಲ ವೀರಶೈವ ಲಿಂಗಾಯತರು ಅಂತಂದರೆ ಒಂದೇ ತಾಯಿಯ ಮಕ್ಕಳು ಇದ್ರ ಇದ್ದ ಬಳಕ ನಮ್ಗೆ ಯಾವುದೂ ಕೂಡ ಸಮಸ್ಯೆಗಳು ಬರಂಗಿಲ್ಲ. ಆ ರೀತಿ ಇಟ್ಟು ಇಟ್ಕೊಂಡು ನಾವು ಜೀವನವನ್ನು ಸಾಗಿಸೋಣ. ಅನೇಕ ನಮ್ಮ ಅನೇಕ ನಮ್ಮ ಅನೇಕ ಮಾತಾಡಿದ್ರು, ನಮ್ಮ ಆನಂದ ನ್ಯಾಮಗೌಡರು ಮಾತಾಡಿದ್ರು, ಅನೇಕ ಸ್ವಾಮೀಜಿಯರು ನಿಜವಾಗಿ ಕೂಡ ಅವ್ರು ಹೇಳಿರುವಂಥ ಮಾತು ಸತ್ಯ, ನಾ ಸುಳ್ಳು ಹೇಳಂಗಿಲ್ಲ. ಅನೇಕ ಅನೇಕ ಸ್ವಾಮೀಜಿಯರು ರಾಜಕೀಯದೊಳಗೆ ಭಾಗವಹಿಸಿ ಅನೇಕ ವಿಚಾರಗಳು ಮಾಡಿ ಧರ್ಮ ಒಡೆಯುವಂಥ ಕೆಲಸವನ್ನು ಮಾಡುತ್ತ ಮಾಡ್ತಾರ ಅಂತ ಹೇಳಿದವರು ಸತ್ಯವಾದ. ಆ ವಿಚಾರ ಇಟ್ಕೊಂಡು ನಾವೆಲ್ಲ ಸ್ವಾಮೀಜಿಯರು ಹೆಂಗಿರ್ಬೇಕಪ್ಪ ಅಂತಂದ್ರೆ ರಾಜಕೀಯದೊಳಗೆ ರಾಜಕೀಯದೊಳಗೆ ಧರ್ಮ ಇರಬೇಕು, ಧರ್ಮದೊಳಗೆ ರಾಜಕೀಯ ಇರ್ಲಾರ್ದಂಗೆ ವಿಚಾರಗಳನ್ನ ಮಾಡಿದ್ರೆ ಮಾತ್ರ ಧರ್ಮ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ಈ ಭಾಗದ ಶಾಸಕರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮೊದಲಿನ ಶಾಸಕರಾಗಿರುವಂಥ ನಮ್ಮ ರಮೇಶ್ ಬುಸ್ನೂರ್ ಸಾಹೇಬರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಸಿದ್ದು ನಾಮಗೌಡರು ಕೂಡ ಜಮಖಂಡಿಯೊಳಗೆ ತಮ್ಮ ಕಾಲಾವಧಿಯೊಳಗೆ ಒಳ್ಳೆ ಕೆಲಸ ಮಾಡ್ಯಾರ. ಅಷ್ಟೇ ಅಲ್ಲ, ಬಾಗೇವಾಡಿಯ ಮಾಜಿ ಸಚಿವರಾಗಿರುವಂಥ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರು ಕೂಡ ತಮ್ಮ ಅಧಿಕಾರಿಯೊಳಗೆ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರ ಮಾತುಗಳು ಕೂಡ ಭಾಳ ಒಳ್ಳೆ ರೀತಿಯೊಳಗೆ ಮಾತುಗಳನ್ನು ಮಾಡಿ ಆಡಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಅವರ ರಾಜಕೀಯ ಭವಿಷ್ಯ ಇನ್ನೂ ಕೂಡ ಉಜ್ವಲಕ್ಕೆ ಹೋಗಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮ ಬಿ ಎಸ್ ಬಿರಾದರ್ ಅವರು ಅವ್ರ ಟೀಮ್ ಒಳ್ಳೆ ಕೆಲಸ ಮಾಡುತ್ತಿರೋದು ನಮ್ಗೆ ಭಾಳ ಖುಷಿಯಾಗಿದೆ. ಅವರು ಬೊಮ್ಮನಹಳ್ಳಿಯಲ್ಲೂ ಕೂಡ ಒಳ್ಳೆ ಕಾರ್ಯಕ್ರಮ B S B H Biradar ಅವರು ನಮ್ಮ ಪೂಜ್ಯರ ಒಂದು ನೇತೃತ್ವ ಒಳ್ಳೆಯ ಕಾರ್ಯಕ್ರಮವನ್ನು ಅವರೆಲ್ಲರೂ ಕುಡ್ಕೊಂಡು ಅವರ ಬಳಗರು ಕುಡ್ಕೊಂಡು ಮಾಡುತ್ತಿರೋದು ಭಾಳ ಖುಷಿಯಾಗಿದೆ. ಸಿಂದಗಿ ಪಟ್ಟಣದೊಳಗೆ ನಿಜವಾಗಿ ಕೂಡ ಈ ಸಿಂದಗಿ ನಮ್ಮ ಭಾಗದೊಳಗೆ ಸಿಂದಗಿ ಪಟ್ಟಣ ಅಂತಂದ್ರೆ ವಿದ್ಯಾವಂತರ ಪಟ್ಟಣ ಇದು. ನಮ್ಮ ಭಾಗದೊಳಗೆ ನಿಜವಾಗಿ ಕೂಡ ಸಿಂದಗಿ ಪಟ್ಟಣ ವಿದ್ಯಾವಂತರ ವಿದ್ಯಾವಂತರ ಇದು ಪಟ್ಟಣ. ಇಂಥ ವಿದ್ಯಾವಂತರ ಪಟ್ಟಣದೊಳಗೆ ಪ್ರತಿ ವರ್ಷ ಕೂಡ ಇಂಥ ಕಾರ್ಯಕ್ರಮ ಮಾಡುತ್ತಿರುವುದು ನಮ್ಗೆ ಭಾಳ ಖುಷಿಯಾಗಿದೆ. ಇದೇ ರೀತಿ ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ನಿಮಗೆ ಬರುವಂಥ ಕಂಟಕಗಳು ದೂರ ಆಗಲಿ, ನಿಮಗೆ ಬರುವಂಥ ಸಂಕಟ ದೂರ ಆಗಲಿ, ಯಾವತ್ತೂ ಕೂಡ ಭಗವಂತರ ಕೃಪೆ ಯಾವತ್ತೂ ಕೂಡ ಇರಲಿ ಅಂತ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಆಶೀರ್ವಚನ ನೀಡಿದ ಪರಮ ಪೂಜ್ಯರಿಗೆ.